ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇವತ್ತು ನಾನು ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ರಾಯರಿಗೆ ಒಂದು ಪ್ರಿಯವಾದ ಮಂತ್ರ. ಇದನ್ನು ಪ್ರತಿದಿನವೂ ನಾವು ಒಂದು ಸತಿ ಹೇಳ್ಕೊಳ್ಳೋದ್ರಿಂದ ರಾಯರೇ ನಮ್ಮ ಜೊತೆ ಇದ್ದಾರೆ ಅಂತ ಅನಿಸೋಷ್ಟು ನಮಗೆ ಅನ್ಸೋಕೆ ಶುರು ಆಗ್ತಾ ಹೋಗುತ್ತೆ. ಇದು ರಾಯರಿಗೆ ತುಂಬ ಇಷ್ಟವಾಗಿರೋ ಮಂತ್ರ. ನಾವು ಹೇಗೆ ರಾಯರ ಮೂಲ ಮಂತ್ರ ಹೇಳ್ಕೊತಾ ಇರ್ತೀವಿ, ಇದನ್ನೂ ಸಹ ನಾವು ಮನಸ್ಸಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವಿದನ್ನು ಹೇಳ್ಕೊತಾ ಬಂದರೆ ನಮ್ಮ ಜೀವನದಲ್ಲಿ ಅತಿ ದೊಡ್ಡ ಥರ ಒಂದು ಪರಿವರ್ತನೆ ಆಗೋದಕ್ಕೆ ಶುರು ಆಗುತ್ತೆ. ನೀವೇನೇನು ಅಂದ್ಕೊಂಡಿದ್ದೀರಾ, ಕೆಲಸ ಕಾರ್ಯಗಳಿರ್ಬೋದು, ಎಲ್ಲವುದು ಕೂಡ ನಿಮಗೆ ಪವಾಡದ ಥರ ನಡೀತಾ ಹೋಗುತ್ತೆ. ನಾವು ರಾಯರನ್ನ ಅದೇ ಥರ ಪೂಜೆ ಮಾಡಬೇಕು, ಇದೇ ಥರ ಪೂಜೆ ಮಾಡಬೇಕು ಅಂತ ಕಟ್ಟುನಿಟ್ಟಾಗಿ ಇರಲಿ, ಇದೇ ಹೂವು ಹಾಕಬೇಕು, ಇದೇ ಥರ ಮಾಡಬೇಕು, ಆ ಥರ ಏನೂ ಇಲ್ಲ. ನಿಮ್ಮ ಮನಸ್ಸಲ್ಲಿ ಯಾವ ಥರ ಭಕ್ತಿಯಿಂದ ನೀವು ರಾಯರನ್ನ ಆರಾಧಿಸಬೇಕು ಅಂತ ಅನ್ಕೋತೀರೋ ಆ ಥರ ಮಾಡಿದರೆ ಸಾಕು. ಆದರೆ ಕೆಲವೊಂದೊಂದು ದೇವರುಗಳಿಗೆ ಕೆಲವೊಂದೊಂದು ಮೂಲ ಮಂತ್ರ ಅನ್ನೋದಿರುತ್ತೆ, ಕೆಲವೊಂದು ಪ್ರಿಯವಾದ ಒಂದು ಮಂತ್ರಗಳಿರ್ಬೋದು, ಅವರ ಶ್ಲೋಕಗಳಿರ್ಬೋದು. ಅದನ್ನು ಮಾಡೋದ್ರಿಂದ ಅವರಿಗೆ ಇನ್ನೂ ಬೇಗನೆ ನಾವು ಅವರಿಗೆ ಅವರು ನಮ್ಮ ಮೇಲೆ ಕರುಣೆ ತೋರಿಸ್ತಾ ಬರ್ತಾರೆ. ಮತ್ತು ನಮ್ಮನ್ನು ಬೇಗ, ಆದಷ್ಟು ಬೇಗ ನಾವು ಅವ್ರ ಮಕ್ಕಳು ಅಂತ ಹೇಳ್ಬಿಟ್ಟು ಒಪ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಅಂತಂದರೆ ಆ ಥರ ಒಂದು ಮಂತ್ರನೂ ಕೂಡ ನಮ್ಮ ರಾಯರಿಗೂ ಕೂಡ ಇದೆ. ಅದು ಯಾವ ಮಂತ್ರ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ತಪ್ಪದೆ ನೋಡಿ. ಮೊದಲು ನಾನು ಈ ಮಂತ್ರನ ಹೇಳೋದ್ರಿಂದ ನಿಮಗೆ ಏನೇನೆಲ್ಲ ಆಗ್ತಾ ಹೋಗುತ್ತೆ, ಇದನ್ನು ಯಾವ ಥರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವತ್ತಿಂದ ಶುರು ಮಾಡಬೇಕು ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡೋಣ ಬನ್ನಿ, ಇದು ಯಾವ ಮಂತ್ರ, ಎಷ್ಟು ಸರಿ ಹೇಳಬೇಕು, ಯಾವ ಥರ ಹೇಳಬೇಕು ಅದನ್ನು ಎಲ್ಲನೂ ಹೇಳ್ತೀನಿ. ಗಮನ ಇಟ್ಟು ಕಂಪ್ಲೀಟಾಗಿ ಎಲ್ಲ ಕಂಪ್ಲೀಟ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಸ್ಕಿಪ್ ಮಾಡಿದರೆ ನಿಮಗೆ ಏನು ಕೂಡ ಅರ್ಥ ಆಗೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಗುರುವಾರ ರಾಯರ ಈ ಮಂತ್ರನ ಪಠನೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತಾ ಹೋಗುತ್ತೆ. gururaghavendra ಸ್ವಾಮಿಯನ್ನು ನಂಬಿದರೆ ಆ ಸ್ವಾಮಿ ಎಂದಿಗೂ ಕೈ ಬಿಡಲ್ಲ ಅಂತ ಎಷ್ಟು ಜನ ಅಚಲವಾಗಿ ನಂಬಿದರೆ ರಾಯರನ್ನ, ಆ ಭಕ್ತರ ಬಾಯಲ್ಲೇ ಕೂಡ ಇದ್ರ ಬರುತ್ತೆ. ಭಕ್ತರ ನಂಬಿಕೆಗೆ ತಕ್ಕಂತೆ ಅನೇಕ ಪವಾಡಗಳು ನಡೀತಾ ಹೋಗಿದೆ. gururaghavendra ಸ್ವಾಮಿಗಳನ್ನ ಆರಾಧನೆಗೆ ಗುರುವಾರ ತುಂಬಾ ಶ್ರೇಷ್ಠವಾದ ದಿನ ಅಂತಲೂ ಕೂಡ ಹೇಳ್ತಾರೆ. ಮತ್ತು ನಾವು ಎಂಥ ಕಷ್ಟ ಬಂದಾಗನೂ ಕೂಡ ರಾಯರನ ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ ಅಂತ ಹೇಳ್ತಾರೆ. ನಾವು ರಾಯರನ್ನ ಪೂಜಿಸೋಕ್ಕೆ ಕಠಿಣ ನಿಯಮಗಳೇ ಇಲ್ಲ. ಶುದ್ಧ ಮನಸ್ಸಿನಿಂದ ರಾಯರನ್ನ ಪೂಜಿಸಿದರೆ ಸಾಕು, ರಾಯರು ಅವರ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಿಸಿಸ್ತಾರೆ. ಮತ್ತು gururayaru ನೀವು ಈ ಮಂತ್ರವನ್ನು ಪಠಿಸೋದ್ರಿಂದ ಈ ಮಂತ್ರನ ಪಠಿಸುವ ಮೂಲಕ ಏನಾಗುತ್ತೆ ಅಂತಂದರೆ ನಮಗೆ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದರಲ್ಲೂ ಕೂಡ ಗುರುವಾರ ಈ ಮಂತ್ರನ ಪಠಿಸೋದ್ರಿಂದ ನಮಗೆ ಹೆಚ್ಚಿನ ಫಲ ಸಿಗ್ತಾ ಹೋಗುತ್ತೆ. ನಾವಿಲ್ಲಿ ಗುರು ರಾಘವೇಂದ್ರ ಸ್ವಾಮಿಯ ಮೂಲ ಮಂತ್ರ ಹಾಗೂ ಗಾಯತ್ರಿ ಮಂತ್ರ ಅದನ್ನು ಪಠಿಸುವ ರೀತಿ ಹಾಗೂ ಪ್ರಯೋಜನದ ಏನು ಅಂತ ಹೇಳಿಬಿಟ್ಟು ಇದರಲ್ಲಿ ನಾವು ತಿಳ್ಕೊತಾ ಹೋಗೋಣ. ಏನು ಅಂತ ಅಂದರೆ, ಗುರು ರಾಘವೇಂದ್ರ ಸ್ವಾಮಿಗಳು ಮೂಲ ಮಂತ್ರ ನಾನು ನಿಮಗೆ ಈ ಕಡೆ ಇದರಲ್ಲಿ ಹೇಳ್ತೀನಿ ಏನು ಅಂತ ಹೇಳಿ. ಈ ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಮಂತ್ರನ ಗುರುವಾರನೇ ಅಂತಲ್ಲ, ಯಾವಾಗ ಬೇಕಾದರೂ ಪಠಿಸಬಹುದು. ಈ ಮಂತ್ರನ ಪಠಿಸೋದ್ರಿಂದ ದೇವರ ಕೃಪೆಗೆ ಪಾತ್ರರಾಗುವುದು ಮಾತ್ರ ಅಲ್ಲ, ಮನಸ್ಸಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಋಣಾತ್ಮಕ ಆಲೋಚನೆಗಳು ಕೂಡ ದೂರ ಆಗಿ ಮನಸ್ಸಿನಲ್ಲಿ ಧನಾತ್ಮಕ ಆಲೋಚನೆಗಳು ಹೆಚ್ಚುತ್ತಾ ಹೋಗುತ್ತಂತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊತಾ ಇದ್ದರೆ ತುಂಬ ಒಳ್ಳೆಯದು. ಮತ್ತು ನಾವು ಈ ಮಂತ್ರನ ಪಠಣೆ ಮಾಡೋದ್ರಿಂದ, ಅಂದರೆ ಗಾಯತ್ರಿ ಮಂತ್ರ ನಾನು ನಿಮಗೆ ಹೇಳ್ತೀನಿ ಯಾವ ಮಂತ್ರ ಅಂತ ಹೇಳಿ, ಆ ಮಂತ್ರನ ನೀವು ಪಠಣೆ ಮಾಡೋದ್ರಿಂದ ಗಾಯತ್ರಿ ಮಂತ್ರ ಪಠಿಸುವಾಗ ಉಚ್ಚಾರಣೆ ದೋಷವಿರಬಾರ್ದು. ಯಾಕೆಂದರೆ ಅಷ್ಟು ಸ್ಪಷ್ಟವಾಗಿ ನಾವು ಉಚ್ಚಾರ ಮಾಡಬೇಕು. ಮತ್ತು ಈ ಮಂತ್ರನ ಪ್ರತಿದಿನ ಪಠಿಸಬಹುದು, ಇಲ್ಲ ಗುರುವಾರ ಮಾತ್ರನೂ ಕೂಡ ನೀವು ಪಠಿಸ್ಕೋಬಹುದು. ಈ ಮಂತ್ರನ ನಾವು ದಿನದಲ್ಲಿ ಇಲ್ಲ ಒಂದು ಬಾರಿ, ಇಲ್ಲ 3 ಸತಿ, ಇಲ್ಲ 5 ಸತಿ, ಇಲ್ಲ 9 ಸತಿ, ಇಲ್ಲ ನಿಮಗೆ ಆಗುತ್ತೆ ಅಂತ ಹೇಳಿದರೆ ನೀವು 21 ಸತಿ, ಇಲ್ಲ ನಿಮಗೆ ನಿಜವಾಗ್ಲೂ ಆಗತ್ತೆ ನನ್ನ ಕೈಲಿ ಸಾಧ್ಯ ಅಂದರೆ 1008 ಬಾರಿ ಜಪಿಸಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಅದು ನಿಮ್ಮ ಮೇಲೆ ಬಿಟ್ಟಿದ್ದು, ನಿಮಗೆ ಯಾವ ಥರ ಪಠಿಸಬೇಕು ಅಂತ ಅನಿಸುತ್ತೋ ಆ ಥರ ನೀವು ಪಠಿಸಬಹುದು ಇದನ್ನು. ಮತ್ತು ನಾವು 48 ದಿನಗಳವರೆಗೆ ಪಠಿಸ್ತಾ ಬಂದರೆ ತುಂಬ ಒಳ್ಳೆಯದು. ನಾವು ಈ ಗಾಯತ್ರಿ ಮಂತ್ರನ 48 ದಿನದವರೆಗೆ ಪಠಿಸ್ತಾ ಹೋದರೆ, ಅಂದರೆ ಗುರುವಾರ ಇಲ್ಲ ಅಂತಂದರೆ ನೀವು ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರದಂದು ಪಠಿಸಿದ್ರೆ ತುಂಬ ಒಳ್ಳೆಯದು. ಇದನ್ನು ನೀವು ನನ್ನ ಹೇಳ್ದಾಗೆ ನೀವೇನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಅದನ್ನು ನೆರವೇರಬೇಕು ಅಂತ ಹೇಳಿ ನೀವು 1008 ಬಾರಿ ಜಪಿಸಬಹುದು. ಅದನ್ನು ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಬೇಗನೂ ಕೂಡ ನಿಮ್ಮ ಆಸೆಗಳು ಏನಿದೆ ಅದು ನಿಮಗೆ ಈಡೇರ್ತಾ ಹೋಗುತ್ತೆ. ಈ ರೀತಿ ಮಂತ್ರನ ಪಠಣೆ ಮಾಡೋದ್ರಿಂದ ಏನು ನಿಮಗೆ ಲಾಭ ಸಿಗುತ್ತೆ ಅಂತ ಹೇಳಿದರೆ, ಯಾರು ಈ ಮಂತ್ರನ 48 ದಿನಗಳವರೆಗೆ ಪಠಿಸ್ತಾರೋ ಅವರ ಕನಸಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಕಾಣಿಸ್ಕೊಳ್ತಾರೆ ಅಂತ ಹೇಳಿಬಿಟ್ಟು ತುಂಬ ಜನ ಅವರಾಗ ಅವರೇ ಅನುಭವಿಸಿರೋ ಭಕ್ತರು ಇದನ್ನು ಹೇಳ್ಕೊಂಡಿರುವಂಥದ್ದು. ಅಂದರೆ ನೀವು ನಿಷ್ಠೆಯಿಂದ 48 ದಿನಗಳ ಕಾಲ ಇದನ್ನು ಪಠಿಸ್ತಾ ಬರಬೇಕು. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ನನಗಿನ್ನೂ ರಾಯರ ಕೃಪೆ ಆಗಿಲ್ಲ, ನನಗೆ ಕನಸಲ್ಲಿ ರಾಯರು ಬರ್ತಾ ಇಲ್ಲ ಯಾಕೆ ಅಂತ ಹೇಳಿ. ಖಂಡಿತವಾಗ್ಲೂ ಇದನ್ನು ಮಾಡಿ ನೀವು ಈ ರಾಯರದು ಗಾಯತ್ರಿ ಮಂತ್ರನ ಹೇಳ್ಕೊಳಕ್ಕೆ ಶುರು ಮಾಡಿ 48 ದಿನ, ಖಂಡಿತವಾಗ್ಲೂ gururayaru ನಿಮ್ಮ ಕನಸಲ್ಲಿ ಬಂದು ಒಂದು ನಿಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತು ನೀವು ಏನು ಕೇಳ್ಕೊಂಡಿದ್ದೀರಾ ಅದ್ರ ಬಗ್ಗೆ ಸೂಚನೆ ಸಹ ಕೊಡ್ತಾರೆ. ಮತ್ತು ಗುರುರಾಯರ ಭಕ್ತರಿಗೆ ಏನಂತಂದರೆ ಸ್ವಾಮಿಯ ಶಕ್ತಿವು ಅರಿವು ಅವ್ರದ್ದು ಏನಂತಂದರೆ ತುಂಬ ಅವ್ರ ಶಕ್ತಿ ಅಂತ ಅಂದರೆ ಅಷ್ಟು ಅಪಾರ. ಎಲ್ಲ ಭಕ್ತರಿಗೂ ಗೊತ್ತು ರಾಯರ ಶಕ್ತಿ ಏನು ಅಂತ ಹೇಳಿ. ಯಾವಾಗ ಸ್ವಾಮಿ ಕನಸಲ್ಲಿ ಕಾಣಿಸ್ಕೊಳ್ತಾರೋ ಆ ಕನಸುಗಳೆಲ್ಲ ಪರಿಹಾರವಾಗುತ್ತೆ ಅಂತ ಕೂಡ ನಂಬಿಕೆ ಇದೆ. ಪ್ರತಿ ಒಂದೂ ಕೂಡ ಅದು ಇದೆ. ನಾನು ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ಇದರಲ್ಲಿ ಹೇಳಿದ್ದೀನಿ. ಅದರಲ್ಲಿ ಯಾವ ಮಂತ್ರ, ಅದನ್ನು ಹೇಗೆ ಉಚ್ಚಾರ ಮಾಡೋದು ಕೂಡ ನಾನು ನಿಮಗೆ ಹಾಕಿರ್ತೀನಿ. ಮತ್ತು ಅದರದ್ದು ನಾವು ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರನೂ ಕೂಡ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದನ್ನು ನೋಡಿಕೊಂಡು ನೀವು ಬರೆದಿಟ್ಕೊಳ್ಳಿ, ಇಲ್ಲ ಅಂತ ಅಂದರೆ ನೀವು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ದೇವರ ಮನೆಯಲ್ಲಿ ನಿಮಗೆ ಬುಕ್ ಇಟ್ಟಿರ್ತೀರ ನೋಡಿ, ಅಷ್ಟೋತ್ತರದ್ದು, ಅಷ್ಟೋತ್ತರ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಹಾಗಾಗಿ ನೀವು ಯಾವಾಗ ಪೂಜೆ ಮಾಡೋಕ್ಕೆ ಹೋಗ್ತೀರೋ, ಇಲ್ಲ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತಗೊಂಡ್ರೂ ಪರವಾಗಿಲ್ಲ, ನಿಮಗೆ ಯಾವಾಗ ಯಾವಾಗ ಫ್ರೀಯಾಗಿ ಕೂತಿರ್ತೀರೋ ಆವಾಗಲೂ ಸಹ ಇದನ್ನು ಹೇಳ್ತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಬೇಗ ರಾಯರು ಒಲಿತಾ ಬರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಅದು ಯಾವುದು ಗಾಯತ್ರಿ ಮಂತ್ರ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಉಚ್ಚಾರಣೆ ಮಾಡಬೇಕು, ಹೇಗೆ ಗಾಯತ್ರಿ ಮಂತ್ರನ ಹೇಳಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಃ ಪ್ರಚೋದಯಾತ್. ಈ ಒಂದು ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರನ 48 ದಿನಗಳ ಕಾಲ ಹೇಳ್ತಾ ಬನ್ನಿ. ಒಂದು ಸತಿ ಇಲ್ಲ 3 ಸತಿ ಇಲ್ಲ 5 ಸತಿ, 9 ಸತಿ, 21 ಸತಿ ಇಲ್ಲ 1008 ಬಾರಿ ಹೇಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಕಾಣ್ತಾ ಹೋಗ್ತೀರಾ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ರಾಯರ ಮಹಿಮೆ ಇರ್ಬೋದು, ರಾಯರದ್ದು ಎಲ್ಲ ಪವಾಡ ಇರ್ಬೋದು, ಕಂಪ್ಲೀಟಾಗಿ ನಾನು ನನ್ನ ಚಾನಲಲ್ಲಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ರಾಯರನ್ನ ಪ್ರೀತಿ ಪಾತ್ರರಾಗೋಣ. ಅವರಿಂದ ನಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಂ ಶ್ರೀ gururaghavendrayanamaha. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರೇ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿ ಚೆನ್ನಾಗಿರೋಣ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರು ರಾಯರ ಭಕ್ತರಿದ್ದೀರಾ, ಬೇರೆಯವ್ರಿಗೆ ನಮ್ಮ ಕೈಲಿ ಏನು ಒಳ್ಳೇದು ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿರೋ ಅಂಥ ಕೆಲವು ಪೂಜೆ ಇರ್ಬೋದು, ಕೆಲವು ಇದನ್ನು ಹೇಳ್ಕೊಡ್ತಾ ಬರೋಣ. ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ.